ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ರಾಗಿ ನಾಷ್ಟಕ್ಕೆ ರವೆ ದೋಸೆನೂ ರಾಗಿ ಮಾಲ್ಟ್ ಮಾಡ್ತಾಯಿದ್ದೆ. ಬಾಕ್ಸಿಗೆ ಮಾತ್ರ ರವೆ ದೋಸೆ ಮಾಡಿ ಚಟ್ನಿ ಮಾಡ್ತಾಯಿದ್ದೆ. ನಾವು ಇಲ್ಲಿ ಮನೆ ಬೆಳಗ್ಗೆ ನಾಷ್ಟಕ್ಕೆ ರಾಗಿ ಮಾಲ್ಟೇ ಮಾಡ್ತಾಯಿದ್ದೀನಿ. ನಾವು ಮೂರು ಜನ ಇರೋದ್ರಿಂದ ಮೂರು ಸ್ಪೂನ್ ಟೀ ಸ್ಪೂನ್ ಹಾಕಿ ಮೂರು ಲೋಟ ಆಗೋಷ್ಟು ನೀರು ಹಾಕಿ ಒಂದು ಅಂದಾಜು ಮೇಲೇ ಹಾಕ್ತೀನಿ, ನನಗೆ ಗೊತ್ತಾಗುತ್ತೆ. ಮೂರು ಲೋಟ ಆಗೋಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಚೆನ್ನಾಗಿ ಕ ಒಂದೆರಡು ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ, ಇಲ್ಲಾಂದರೆ ತಳ ಅಂಟ್ಕೊಂಬಿಡುತ್ತೆ ಅಂತೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಬೇಕು. ಮಿಕ್ಸ್ ಮಾಡಿದ್ರೆ ತಳ ಅಂಟಲ್ಲ, ಸೇಮ್ ಗಂಜಿ ಯಾವ ರೀತಿ ಬರುತ್ತೋ ಆ ರೀತಿಯಾಗಿ ಆಗುತ್ತೆ. ಚೆನ್ನಾಗಿದೆ ರಾಗಿ ಮಾಲ್ಟ್ ಮಾಡ್ಕೊಂಡಾಗಿಂದ ನಾವು ಬೆಳಗ್ಗೆ ಹೊತ್ತು ಅದನ್ನೇ ಕುಡಿತಾ ಇದ್ದೀವಿ. ಅಂದರೆ ಅದು ರಾಗಿ ಮಾಲ್ಟ್ಗೆ ಉಪ್ಪಾಗಲಿ ಉಪ್ಪು ಹಾಕ್ಕೊಂಡು ಕುಡಿಬೋದು, ಇಲ್ಲ ಸಕ್ಕರೆ ಹಾಕ್ಕೊಂಡು ಕುಡಿಬೋದು, ಇಲ್ಲ ಮಜ್ಜಿಗೆಯಲ್ಲಿ ಬೆಲ್ಲ ಯಾವುದು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ತುಂಬ ಟೇಸ್ಟಾಗೇ ಇದೆ. ಬೆಲ್ಲದಲ್ಲಿ ಸ್ವಲ್ಪ ಕಮ್ಮಿನೇ ಕುಡ್ದಿದ್ದು ನಾವು. ಬೆಳಗ್ಗೆ ಹೊತ್ತು ಉಪ್ಪಲ್ಲಿ ಉಪ್ಪಾಕಿನೇ ಸ್ವಲ್ಪ ಉಪ್ಪಾಕಿ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಇದನ್ನೇ ಕುಡಿದ್ಬಿಡ್ತೀವಿ. ಆಮೇಲೆ ಹತ್ತು ಗಂಟೆ ಹನ್ನೆರಡು ಹನ್ನೊಂದು ಗಂಟೆ ಮೇಲೆ ನಾಷ್ಟ ಏನು ಮಾಡಿರ್ತೀವಿ ಅದನ್ನು ತಿನ್ಕೊತೀವಿ. ಬೆಳಗ್ಗೆ ನಡುವೆ ಬೆಳಗ್ಗೆ ವಾರದಿಂದ ನಾವು ಇದನ್ನೇ ರಾಗಿ ಮಾಲ್ಟನ್ನೇ ಕುಡಿತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ರವೆ ದೋಸೆಗೂ ಅಷ್ಟೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ರವೆ ಮೇಲೆ ಮಿಕ್ಸ್ ಮಾಡಿ ರವೆ ದೋಸೆ ಮಾಡಿದ್ದೆ. ರವೆ ದೋಸೆನೂ ಅಷ್ಟು ಚೆನ್ನಾಗಿತ್ತು, ಸಾಫ್ಟಾಗಿ ಬಂದಿತ್ತು. ಬಾಕ್ಸಿಗೆ ಮಾತ್ರ ಮಾಡ್ತಾಯಿದ್ದೆ ನಾನು. ಬಿಸಿ ಬಿಸಿ ಹಾಕಿ ಅದನ್ನು ಚಟ್ನಿ ಮಾಡಿ ಅದನ್ನು ಹಾಗೆ ಒಂದು ಕಡೆ ಅದು ದೋಸೆನೂ ಹುಯ್ಕೊತಾ ಇದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಷ್ಟ ಬೇಗ ಬೇಗ ಮಾಡಿಬಿಟ್ಟು ಅದು ಅಷ್ಟೇ ಚೆನ್ನಾಗಿರುತ್ತೆ. ರಾಗಿ ಮಾಲ್ಟ್ ಬೆಳಗ್ಗೆ ಹೊತ್ತು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ಸೇಮ್ ಗಂಜಿ ಥರನೇ ಇರುತ್ತೆ. ಗಂಜಿ ಯಾವ ರೀತಿ ನಾವು ಮಾಡ್ತೀವೋ ಆ ರೀತಿಯಾಗೇ ಇರುತ್ತೆ. ಆದರೆ ಎಲ್ಲ ಸಾಮಾನು ಹಾಕಿರೋದ್ರಿಂದ ಸ್ವಲ್ಪ ಬೇರೆ ಟೇಸ್ಟೇ ಕೊಡುತ್ತೆ. ಈ ರೀತಿಯಾಗಿ ಆಗುತ್ತೆ ನೋಡಿರಿ, ಈ ರೀತಿಯಾಗಿ ಬರುತ್ತೆ, ಗಂಜಿ ಥರನೇ ಬರುತ್ತೆ. ಉಪ್ಪು ಸಕ್ಕರೆ ಈ ಟೈಮಲ್ಲಿ ಹಾಕ್ಕೊಂಡು ಕುಡಿಬೋದು. ಅದನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಅವರು ಕುಡಿತಾಯಿದ್ರು. ಹಾಗೆ ನಾನು ಸ್ವಲ್ಪ ಹೂವು ಎಲ್ಲ ಇತ್ತು ಅಂಥೇಳಿ ಹೂವು ಸ್ವಲ್ಪ ಹಂಗೆ ಕಟ್ಟು ಕಟ್ಕೊ ಕಟ್ಟೆತ್ತಿಟ್ಬಿಟ್ಟು ಅಕ್ಕಿ ಬಾಕ್ಸ್ ಎಲ್ಲ ಖಾಲಿಯಾಗಿತ್ತು, ಅಕ್ಕಿ ಎಲ್ಲ ಖಾಲಿಯಾಗಿತ್ತು ಅಂತೇಳಿ ಅದನ್ನು ಹಂಗೆ ಉಜ್ಕೊಬಿಡೋಣ, ಇಲ್ಲಾಂದರೆ ಅಕ್ಕಿ ಇದ್ದೇ ಇರುತ್ತೆ, ಉಜ್ಜೋದಕ್ಕಾಗೋದೇ ಇಲ್ಲ.
ಬಾಸ್, ಎಲ್ಲ ಕರೆಕ್ಟ್ ಆಗಿತ್ತು. ಕ್ಲೈಮ್ಯಾಕ್ಸ್ ಅಲ್ಲಿ ಸೀನ್ ಚೇಂಜ್ ಮಾಡಿದ್ದು ಯಾರು? ನಂಗೆ ಗೊತ್ತಿಲ್ಲ ಬಾಸ್. ಹೊಸ ಸೀರೆ ಬರುತ್ತೆ ಅಂತ ಉಟ್ಟಿರೋ ಸೀರೆನ ಬಿಸಾಕಾಕಂಗಾಯ್ತಲ್ಲೋ ನನ್ನ ಸ್ಥಿತಿ. ಏನೋ ನಗ್ತೀಯಾ? ಬಾಸ್, ಉಗ್ಯೋದೆಲ್ಲ ಇಟ್ಕೊಬೇಡಿ ಬಾಸ್.
ಫುಲ್ಲು ಖಾಲಿ ಆದಾಗ ಉಜ್ಜಿ ಇಟ್ಕೊಂಡ್ಬಿಟ್ರೆ ತಿರ್ಗಾ ಹಂಗೆ ಅಟ್ಕೊಳ್ಳೋಕೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಬಾಕ್ಸೆಲ್ಲ ಉಜ್ಜಿ ತೊಳೆದು ಅದನ್ನು ಒರೆಸಿ ಎತ್ತಿಡ್ತಾಯಿದ್ದೆ.
ಯಾಕೆ? ಟೈಟ್ ಆಗವ್ರೆ ಬಾಸ್, ಹೊತ್ಕೊಳಕ್ ಆಗಲ್ಲ
ಮತ್ತು ಉಜ್ಜಿ ಅಟ್ಬಿಟ್ರೆ ಕ್ಲೀನಾಗಿರುತ್ತೆ ಅಂಥೇಳಿ ಅವ ಏನು ಹಾಕ್ಕೊಂಡಿರ್ತೀವೋ ಸಾಮಾನು, ಆ ಸಾಮಾನು ಖಾಲಿ ಆದಾಗ ಆ ಬಾಕ್ಸ್ಗಳು ತೊಳ್ಕೊಂಡ್ರೆ ಕ್ಲೀನಾಗಿರುತ್ತೆ ಅಂಥೇಳಿ ನಾನು ಉಜ್ಜಿ ಬಾಕ್ಸೆಲ್ಲ ಉಜ್ಜಿ ಒರೆಸಿ ತಿರ್ಗಿ ಅಕ್ಕಿ ಏನು ತಂದಿದ್ದೆ ಅದನ್ನು ತರಿಸಿದ್ದೆ, ಅದನ್ನು ಅಟ್ತಾಯಿದ್ದೆ ಬಾಕ್ಸ್ಗೆ. ಅಟ್ಬಿಟ್ಟು ಇದು ಭಾನುವಾರದ ವೀಡಿಯೋ. ಭಾನುವಾರ ನಾವು ಸ್ವಲ್ಪ ಆಚೆ ಹೋಗಿದ್ರಿ ಅಂಥೇಳಿ ಅಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ, ನಾನು ಹಾಕಿರಿಲ್ಲ. ಅದು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನಾವೆಲ್ಲೋಗಿದ್ರಿ ಅಂತ ನಾನು ಅಲ್ಲೇನು ವೀಡಿಯೋ ಮಾಡಿಲ್ಲ. ಆಮೇಲೆ ಬರ್ತಾ ಮನೆಗೆ ಬರ್ತಾ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಅಂಥೇಳಿ ಹೋಟ್ಲಲ್ಲಿ ಹೋಗಿ ಒಂಚೂರು ಊಟ ಮಾಡ್ಕೊಂಡು ಮೂರು ಗಂಟೆ ಆಗಿಬಿಟ್ಟಿತ್ತು. ಹೊಟ್ಟೆ ಹಸಿತೈತೆ ಎಲ್ಲರಿಗೂ ಅಂಥೇಳಿ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಮಸಾಲೆ ದೋಸೆ, ಪಲಾವು, ಸೆಟ್ಟು ದೋಸೆ ಈ ಥರ ಅವ್ರಿಗೆ ಏನೇನು ಬೇಕೋ ಅದು ತಗೊಂಡಿದ್ರು. ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಅದು ತಗೊಂಡಿದ್ರು. ಇದು ಹಂಗೆ ಭಾನುವಾರ ಸಾಯಂಕಾಲ ಮನೆಗೆ ಬಂದು ನಾನು ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. ಅಕ್ ಅಡುಗೆಗೆ ನಾನು ಗೀ ರೈಸು, ಚಿಕನ್ ಸಾರು, ಚಿಕನ್ ಕ ಚಿಕನ್ ಕರಿ, ಆಮೇಲೆ ಕಬಾಬ್ಗೆ ಕಲಸಿಟ್ಟಿದ್ದೆ ಕಬಾಬು, ಇಷ್ಟು ಮಾಡಿದ್ದೆ ಭಾನುವಾರ ಊಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ರೀತಿಯಾಗಿತ್ತು ಭಾನುವಾರ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.